Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೆಯ ಅಧ್ಯಾಯ ಮೂವತ್ತೊಂದನೆಯ ವಚನದಲ್ಲಿ, ದೇವರು ನಮ್ಮ ಕಡೆ ಇದ್ದಾರೆ, ನಮ್ಮನ್ನು ಎದುರಿಸುವವರು ಯಾರು? ಆಮೇನ್. ಹೌದು ಪ್ರಿಯ ದೇವ ಜನರೇ, ದೇವರು ನಮ್ಮ ಕಡೆ ಇದ್ದದ್ದರಿಂದ ನಮ್ಮನ್ನು ಎದುರಿಸಲು ಬರುವ ಯಾವ ಆಯುಧವೂ ನಮ್ಮನ್ನು ಜಯಿಸದು. ದೇವರು ನಮ್ಮ ಸಂಗಡ ಇದ್ದದ್ದರಿಂದ ಕೆಡುಕನ ಅಗ್ನಿ ಬಾಣಗಳನ್ನು ಜಯಿಸಲು ನಾವು ಶಕ್ತರಾಗಿದ್ದೇವೆ. ಆಮೇನ್. ಪ್ರಿಯ ಸಹೋದರರೇ, ಭಯಪಡಬೇಡಿರಿ, ಏಕೆಂದರೆ ಯುದ್ಧವು ನಮ್ಮದಾದರೆ ಯುದ್ಧ ಮಾಡುವವನು ಯೆಹೋವನೇ. ಆಮೇನ್. ಮತ್ತಾಯನು ಬರೆದ ಸುವಾರ್ತೆ ಹತ್ತನೆಯ ಅಧ್ಯಾಯ ಇಪ್ಪತ್ತೆಂಟನೆಯ ವಚನದಲ್ಲಿ ನಿಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಹೀಗನ್ನುತ್ತಾನೆ, ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ. ಆತ್ಮ ದೇಹ ಎರಡನ್ನು ಕೂಡ ನರಕದಲ್ಲಿ ಹಾಕಿ ನಾಶ ಮಾಡಬಲ್ಲಾತನಿಗೆ ಹೆದರಿರಿ ಎಂದು ಹೇಳುತ್ತಾನೆ. ಆಮೇನ್. ಪ್ರಿಯ ಸಹೋದರರೇ, ದೇವರು ನಿಮ್ಮ ಕಡೆ ಇದ್ದಾನೆ. ನೀವು ಯಾವುದಕ್ಕೂ ಚಿಂತಿಸಬೇಡಿರಿ, ಯಾವುದಕ್ಕೂ ದುಃಖಿಸಬೇಡಿರಿ. ನಿಮ್ಮ ಕಿವಿಗಳನ್ನು ಇತ್ತ ತಿರುಗಿಸಿರಿ. ರೋಮಪುರದವರಿಗೆ ಬರೆದ ಪತ್ರಿಕೆ ಎಂಟನೆಯ ಅಧ್ಯಾಯ ಇಪ್ಪತ್ತಾರನೆಯ ವಚನದಲ್ಲಿ ಹಾಗೆ ಪವಿತ್ರಾತ್ಮನು ಸಹ ನಮ್ಮ ಆಸಕ್ತಿಯನ್ನು ನೋಡಿ ಸಹಾಯ ಮಾಡುತ್ತಾನೆ. ಏಕೆಂದರೆ ನಾವು ತಕ್ಕ ಪ್ರಕಾರ ಏನು ಬೇಡಿಕೊಳ್ಳಬೇಕೋ ನಮಗೆ ಗೊತ್ತಿಲ್ಲದ್ದರಿಂದ ಪವಿತ್ರಾತ್ಮನು ತಾನೇ ಮಾತಿಲ್ಲದಂತೆ ನರಳಾಟದಿಂದ ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ದೇವರು ನಮ್ಮ ಕಡೆ ಇದ್ದದ್ದರಿಂದ ಪವಿತ್ರಾತ್ಮನು ಸಹ ನಮ್ಮ ಕಡೆ ಇದ್ದಾನೆ. ಆಮೇನ್. ಪ್ರಿಯ ಸಹೋದರರೇ, ದೇವರು ನಮ್ಮ ಕಡೆ ಇದ್ದರೂ ನಾವು ಆತನನ್ನು ಏನು ಕೇಳಿಕೊಳ್ಳಬೇಕು ಎಂದು ನಮಗೆ ಗೊತ್ತಿಲ್ಲದ್ದರಿಂದ ಪವಿತ್ರಾತ್ಮನು ತಾನೇ ನರಳಾಟದಿಂದ ನಮಗೋಸ್ಕರ ಬೇಡಿಕೊಳ್ಳುವವನಾಗಿದ್ದಾನೆ. ಧೈರ್ಯವಾಗಿರ್ರಿ, ನಾವು ದೇವರ ಮಕ್ಕಳಾಗಿದ್ದೇವೆ ಎಂಬುದಕ್ಕೆ ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. ಆಮೇನ್. ದೇವರು ಸದಾ ಕಾಲವೂ ನಿಮ್ಮ ಸಂಗಡಲೇ ಇರಲಿ. ಆಮೇನ್.